ನಂತರ ದಾಸಯ್ಯರ ಮನೆ ನಾರಾಯಣಿ ಅವ್ರ ಮನೆಗೆ ದಾಸಯ್ಯನಟ್ಟಿ ಅಂತಲೇ ಕರೀತಾರೆ ಈಗ ನೀವು ಅದನ್ನ, ಅಲ್ಲಿಗೆ ಬಂದ್ರಿ.
ಹ್ಞೂ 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 ಹೌದು ಹೌದು.
ಆ ನಂತರ ಅಲ್ಲಿಂದ ರೆಡ್ಡಿ ಮನೆಗೆ, ಆಗಲೂ ಸಹ ಸರ್ ಶ್ರೀನಿವಾಸರಾವ್ರವರು ಅನೇಕ ಮಕ್ಕಳಿಗೆ ರಾತ್ರಿ ಟ್ಯೂಷನ್ ಅನ್ನು ಮಾಡ್ತಾ ಇದ್ದದ್ದು ಗೊತ್ತಿತ್ತು.
ರೆಡಿ. ಹಾಂ, ರೆಡಿ. ಬೆಳಗ್ಗೆ ರಾತ್ರಿ. ಹ್ಞೂ.
ಅದರಲ್ಲಿ ಕೆಲವು ಮಕ್ಕಳುಗಳು ಸಹ ತುಂಬಾ ಬಡತನದಿಂದ ಬಂದಂಥ ಮಕ್ಕಳುಗಳಲ್ಲಿ ಉಚಿತವಾದ ಶಿಕ್ಷಣ, ಉಚಿತವಾದ ಊಟ, ಅಲ್ಲೇ ಮಲಗು, ಅಲ್ಲೇ ಏಳು. ನಿಜವಾಗಲೂ ಇದಂತಹ ಮಕ್ಕಳಿಗೆ ಹೆಂಗಾಗಿತ್ತು ಅಂತಂದ್ರೆ, ಯಾರೋ ನಮ್ಮ ಫ್ಯಾಮಿಲಿಯಲ್ಲಿ ಅಥವಾ ನಮ್ಮ ಕುಟುಂಬದಲ್ಲಿ ಇವರು ಒಬ್ಬರಾಗಿದ್ದಾರೆ, ನಮ್ಮ ಅಮ್ಮ ನಮ್ಮ ಅಪ್ಪ ಇದ್ದಾಗೆ ಅಂತ ಎಷ್ಟೋ ಜನಗಳು ಹೇಳಿದಾರದುಂಟು. ರವಿಶಂಕರ್ ಅಂತ ಹೇಳ್ಬಿಟ್ಟು ಈಗಾಗಲೇ ಬೆಂಗಳೂರಿನಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿದ್ದಾರೆ. ಅವರು ಸಹ ಆಗಾಗ್ಗೆ ಆಗಾಗ್ಗೆ ನೆನಪಿಸ್ಕೊಳ್ತಾರೆ. ಒಂದ್ಸಲ ಕನ್ನಡ ರಾಜ್ಯೋತ್ಸವದಲ್ಲಿ ಅವರಿಗೆ ಮಾತನಾಡಿಕೊಟ್ಟಾಗ, ಇವತ್ತು ಈ ಸ್ಟೇಜ್ನಲ್ಲಿ ಮಾತಾಡಲಿಕ್ಕೆ ಕಾರಣ ನಮಗೊಬ್ಬ ಶಿಕ್ಷಕರಿದ್ರು, ಎಸ್ ಶ್ರೀನಿವಾಸರಾವ್ರಂತ. ಅವರ ಒಂದು ಒಂದು ಅನುಗ್ರಹ ಇವತ್ತು ನನ್ನನ್ನು ಈ ಮಟ್ಟದಲ್ಲಿ ಮಾತಾಡಲಿಕ್ಕೆ ಪ್ರೇರಣೆ ನೀಡಿದೆ ಅಂತ ಅಂದಾಗ ಇಡೀ ಸಭೆಯ ಒಕ್ಕೂಲರಿನಿಂದ ಕರತಾಡವನ್ನು ಮಾಡಿದರು ಅಂತನ್ನೋದು ನಿಜವಾಗ್ಲೂ ಹೆಮ್ಮೆ ವಿಚಾರ. ಇದಲ್ದಲೇ ಕೊನೆಗೆ ಮುಸಿಯಣ್ಣನ ಸಿದ್ದಣ್ಣ ಅವ್ರ ಮನೆ, ಚಿಕ್ಕಣ್ಣ ಅವರ ಮನೆಗೆ ತಾವು ಬರ್ತೀರಾ. ಬಂದಾಗ ಅಲ್ಲಿ ಮತ್ತೆ ಒಂದು ಹೊಸ ವ್ಯಕ್ತಿ ನಿಮಗೆ ಸೇರ್ಕೊಳ್ತಾರೆ ನಿಮಗೆ ಫ್ಯಾಮಿಲಿಗೆ. ಅವ್ರು ಬೇರೆ ಯಾರು ಅಲ್ಲ, ನಮ್ಮ ಕಳ್ಳಕ್ಕಿ ಚಂದ್ರಣ್ಣ ಅವ್ರ ಮಗಳು ಅಮ್ಮು. ಅವಳಿಗೆ ನಿಜವಾಗ್ಲೂ ಸಹ ಇವತ್ತು ಇವತ್ತು ಅವ್ರ ಕುಟುಂಬದಲ್ಲಿ ಅವರು ಶ್ರೀನಿವಾಸರಾವ್ ಮಗಳಾಗೆ ಉಳಿದು ಬಿಟ್ಟಿದ್ದಾಳೆ ಅನ್ನೋದೊಂದು ಬಹಳ ಹೆಮ್ಮೆಯ ಸಂಗತಿ.
ಹೌದು.
ಅವಳು ಸಹ ಅವರ ಭಾಷೆಯನ್ನು ಕಲ್ತ್ಕೊಂಡು ನಮ್ಮ ಸೋನಿ ಅವ್ರ ತಂಗಿ ಹೆಂಗೆ ಆಕೆಯ ಮುಖಚರ್ಯವೂ ಇದೆ, ಆಕೆಯೂ ಸಹ ಈ ಕುಟುಂಬದಲ್ಲಿ ಒಬ್ಬಳಾಗಿದ್ದಾಳೆ ಅನ್ನೋದು ಹೆಮ್ಮೆ ವಿಚಾರ. ಇವತ್ತು ಆ ಮಗು ಸರ್ ಅವರ ಪುಣ್ಯತಿಥಿಯನ್ನು ಸ್ಮರ ಸ್ಮರಿಸ್ಕೊಂಡು ಅವಳು ಬರ್ತಾ ಇದ್ದಾಳೆ ಅಂತಂದ್ರೆ ಸರ್ಗೂ ಅವ್ರಿಗೆ ಎಂಥ ಒಂದು ನಂಟಿತ್ತು ಅಂತ. ನಾವೇನಾದರೂ ಆ ಸಂದರ್ಭದಲ್ಲಿ ಆ ಲೆಟ್ರನ್ನು ಅಥವಾ ಇನ್ಯಾವುದೋ ಮದುವೆಗಳಿಗೆ ಊಟಕ್ಕೆ ಕೇಳಕ್ಕೆ ಹೋಗ್ತಾ ಇದ್ರು. ಆಗ ನನ್ಗೊಂದು ಮಾತು ಹೇಳೋರು ಸರ್, ಏನೋ ಪ್ರಕಾಶ ಬಡವನ ಹೆಂಡ್ತಿ ಊರಿಗೆಲ್ಲ ಅತ್ತಿಗೆ ಅಂತೆ, ಅಬ್ಬಾ ಅಬ್ಬಾ ಆಗ್ಬೋದು ಕಣೋ ನಿನ್ನ ಸರ್ವೀಸು ಅಂತ. ನಾವು ಅಷ್ಟೇ ಅಲ್ಲ, ಎಲ್ಲಾದರೂ ಶಾಲೆಗಳಲ್ಲಿ ಏನಾದರೂ ಈ ಕ್ರೀಡಾಕೂಟಗಳೇನಾದರೂ ವಲಯ ಮಟ್ಟದ ನಡೆದ್ರೆ ಸಾರೇ ಸಹ ನಿಂತ್ಕೊಂಡ್ಬಿಟ್ಟು ಅಡುಗೆ ಮಾಡಿಸಿರ್ತಕ್ಕಂಥ ಅನೇಕ ನೆನಪುಗಳಿದೆ. ಆಮೇಲೆ ಸಾರೆ ಕೆಲವೊಂದು ನಾಟಕಗಳಿಗೆ ಬಣ್ಣ ಹಾಕೋರು, ಮೇಕಪ್ ಮಾಡೋರು, ಈ ಒಂದು ಇದಕ್ಕೆ ಇಂಥದ್ದೇ ಹಾಕಬೇಕು ಕಾಸ್ಟ್ಯೂಮ ಅಂತೇಳಿ. ಅವತ್ತಿನ ಕಾಲದಲ್ಲಿ ಮಾಧ್ಯಮ ಇರಲಿಲ್ಲ, ಜೊತೆಗೆ ಇಷ್ಟೊಂದು ವೈಜ್ಞಾನಿಕವಾಗಿ ಮುಂದುವರಿಯದಂಥ ಕಾಲ. ಅಂಥ ಕಾಲದಲ್ಲಿ ಅಲ್ಲಿರ್ತಕ್ಕಂಥ ಸಂಪನ್ಮೂಲಗಳನ್ನು ಬಳಸಿಕೊಂಡು ಮರಗಿಡಗಳ ಎಲೆಗಳನ್ನು ತಂದು ಅದರಲ್ಲಿ ಮಾಡಿರ್ತಕ್ಕಂಥದ್ದುಂಟು.
ಕೋಲ ಕೋಲಾಟ ಕೋಲಾಟ ಎಲ್ಲ ಆಡಿಸೋರು.
ಕೆಲವೊಂದೆಲ್ಲ ಅಲಂಕಾರ ಮಾಡಿದ್ದಾರೆ, ಕೋಲಾಟ. ಆಮೇಲೆ ಸರ್ ಅವರು ನಮ್ಮ ಹತ್ರ ಒಂದು ಡ್ಯಾನ್ಸ್ ಮಾಡಿಸಿದ್ರು. ರೇಲಾ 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 ರೇ, ಆ ಕಾಡಿನ ಒಂದು ಕಾಡು ಜನಗಳ ಒಂದು ಹಾಡು. ಆ, ಆ ಒಂದು ಇದಕ್ಕೆ ಅಲ್ಲೇ ಇರ್ತಕ್ಕಂಥ ಮರಗಳ ಎಲೆಗಳನ್ನ, ಬೇವಿನ ಸೊಪ್ಪನ್ನ, ಇವುಗಳನ್ನೆಲ್ಲ ನಮ್ಮ ಕೈಗೆಲ್ಲ ಕೊಟ್ಟು ಅದನ್ನೇ ಕಟ್ಟಿ ಮಾಡಿಸಿರ್ತಕ್ಕಂಥ ಕಣ್ಣು ಮುಂದೆ ಇನ್ನೂ ಇದೆ. ನಿಜವಾಗ್ಲೂ ಒಂದು ಜನಪದ ಸಿರಿ, ಜನಪದ ಸಂಪತ್ತು ಅವರಲ್ಲಿ ಅಡಗಿತ್ತು ಅಂದ್ರೆ ಅದ್ಭುತವಾಗಿರ್ತಕ್ಕಂಥದ್ದು. ಆ ಕವಿತೆಗಳು, ಆ ಗಾದೆಗಳು, ಒಗಟುಗಳು, ಆ ಮಾತಿನಲ್ಲಿರ್ತಕ್ಕಂಥ ಆ ಮ- ಒಂದು ಶಕ್ತಿ.